ಪಲ್ಲಕ್ಕಿ ಉತ್ಸವಗಳ ಸಂಭ್ರಮ ಸಡಗರ ಆಚರಣೆ ಕೋಸ್ತನಹಳ್ಳಿ ಮಜರ ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಬ್ರಹ್ಮರಥೋತ್ಸವದ ಪ್ರಯುಕ್ತ ಪ್ರತಿ ವರ್ಷವೂ ಐದು ಪಲ್ಲಕ್ಕಿ ಉತ್ಸವಗಳ ಗಂಗಮ್ಮ ದೇವಿ, ಚೌಡೇಶ್ವರಿ ದೇವಿ, ವೇಣುಗೋಪಾಲ ಸ್ವಾಮಿ, ಚಂದ್ರಮೌಳೇಶ್ವರ ಸ್ವಾಮಿ ಹೀಗೆ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮೆರವಣಿಗೆ ಅದ್ಧೂರಿ. ದಿವಂಗತ ಪಟೇಲ್ ರುದ್ರೇಗೌಡರ ಕುಟುಂಬ, ಎತ್ತಮನೆ ಮುನಿ ವೆಂಕಟಪ್ಪ ಸಹೋದರರ, ಈಚನಮನೆ ಮುನಿಯಪ್ಪನ ಮಕ್ಕಳು, ಕುರಿಗಳ ಆರ್ ವೆಂಕಟಪ್ಪ ಹಾಗೂ ಐಮೇಗೌಡರು, ಸಿ ಮುನಿವೆಂಕಟಪ್ಪ ಮತ್ತು ಸಹೋದರರು, ಆದಿನಾರಾಯಣ ರೆಡ್ಡಿ ಕುಟುಂಬ, ಪಾರ್ವತಮ್ಮ, ದಿವಂಗತ ರಾಮಕೃಷ್ಣಪ್ಪ ಮಕ್ಕಳು, ಬಂಗವಾದಿ ನಂಜುಂಡಗೌಡ ಕುಟುಂಬ, ಕಾರ್ದೇನಹಳ್ಳಿ ಶ್ರೀ ವೆಂಕಟಪ್ಪ ಕುಟುಂಬ, ಪ್ರಧಾನ ಅರ್ಚಕರು ರಾಜ್ಗೋಪಾಲ್ ಆಚಾರ್ ಹಾಗೂ ಗಾಂಡ್ಲಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು, ಕೋಸ್ತೇನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದು, ಅದೇ ರೀತಿ ಗಾಂಡ್ಲಹಳ್ಳಿ ಹೂವಳ್ಳಿ ಕೃಷ್ಣೇಗೌಡ, ಆನಂದ್ ಕುಮಾರ್, ಚಿಕ್ಕಣ್ಣ, ನಂಜಮ್ಮ, ಕೆಂಪಣ್ಣ, ಮಾಲೂರು ಕೊಸ್ತನಹಳ್ಳಿ ಕೆಎನ್ ರಾಮಕೃಷ್ಣಗೌಡ, ಕೆ ನಾರಾಯಣಗೌಡ, ಚಿನ್ನಮ್ಮರವರು, ಎನ್ ಮುನಿವೆಂಕಟಪ್ಪ, ಎನ್ ಮುನಿಸ್ವಾಮಿಗೌಡ, ದಳಸನೂರು ಚಿನ್ನಪ್ಪ, you KB Gopalagowda, Hanumappa, Nanjundareddy, ಹಳೇಗೌಡರು, ಗೋಪಾಲಕೃಷ್ಣ ಮತ್ತು ಸಹೋದರರು ಶ್ರೀನಿವಾಸ್ ಶೆಟ್ಟಿ, ಜಗನ್ನಾಥ್ ಶೆಟ್ಟಿ, ನಾಗೇಂದ್ರ ಪ್ರಸಾದ್. ಅದೇ ರೀತಿ ಗಾಂಡ್ಲಹಳ್ಳಿ ಎತ್ತಮನೆ ಮುನಿವೆಂಕಟಪ್ಪ, ದಿವಂಗತ ವಿ ಮುನಿವೆಂಕಟಪ್ಪ ಕುಟುಂಬದವರು, ಸೊನ್ನಪ್ಪ ಹುಲ್ಲಪ್ಪ, ಶ್ರೀರಾಮ ಚೌಡಪ್ಪ, ಸಿ ಸಂಪತ್ ಕುಮಾರ್, ಹಳೆಕೋಟೆ ಕೃಷ್ಣೇಗೌಡ ಹಾಗೂ ಸಹೋದರರು ಗೋಪಾಲಕೃಷ್ಣ, ಗಾಯತ್ರಿ ಮುನಿರಾಜು, ಬಿಸನಹಳ್ಳಿ ಗೌಡ್ರು, ಲಕ್ಷ್ಮಮ್ಮ. ಅದೇ ರೀತಿ ಹೊಸಮನೆ ಕುಟುಂಬದವರು ಕೆಎಂ ಶ್ರೀನಿವಾಸ್ ಮತ್ತು ಸಹೋದರರು, ಹೊಸಮನೆ ಪವಿತ್ರ, ಡಾಕ್ಟರ್ ಎಂ ರಾಮೇಗೌಡ, ಕೆಎಸ್ ವಿಧಾನಸೌಧ ಬೆಂಗಳೂರು ಮತ್ತು ಸಹೋದರರು ಮಕ್ಕಳು, ದಿವಂಗತ ನಂಜುಂಡಗೌಡ ಸಹೋದರರು ಮತ್ತು ಮಕ್ಕಳು, ಸೊನ್ನಪ್ಪ ಸಹೋದರರು ಮಕ್ಕಳು, ವೆಂಕಟಮ್ಮ ಮತ್ತು ಮಕ್ಕಳು, ಡಿ ಚಂದ್ರಣ್ಣ ಮಕ್ಕಳು, ಎಂ ನಾರಾಯಣಗೌಡ ಮತ್ತು ಸಹೋದರರು ಮಕ್ಕಳು, ಶಿವಣ್ಣ ಮತ್ತು ಸಹೋದರರು ಮಕ್ಕಳು ಹಾಗೂ ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು, ಗಣ್ಯರು, ಹಿರಿಯರು, ಪ್ರಮುಖರು, ಯುವ ಮುಖಂಡರು, ಡೊಳ್ಳು ಕುಣಿತ, ಪಲ್ಲಕ್ಕಿ ಮೆರವಣಿಗೆ, ಬೀದಿಯಲ್ಲಿ ವಿಜೃಂಭಣೆ ಎಂದೂ ನೋಡದ ಸಂಭ್ರಮ ಆಚರಣೆ ಭಕ್ತರ ಜನಸಾಮಾನ್ಯರ ಸಂತೋಷದಿಂದ ವ್ಯಕ್ತಪಡಿಸಿದ ಗ್ರಾಮಸ್ಥರನ್ನು ಮರೆಯಲು ಈ ದಿನ ಸಾಕ್ಷಿಯಾಗಿದೆ.
ಅಲ್ಲಿ ಹೇಳ್ಬೇಕು ಅಂತ ನಾನು ನಿಮ್ಗೆ ಅಭಿಪ್ರಾಯ ಪಡ್ಕೊಂತೀವಿ. ಆದ್ರೆ ಇಲ್ಲಿ ಹೋಮ್ ನಡೆಯುತ್ತೆ, ಅಮಾವಾಸ್ಯೆ ಹೋಮ್ ನಡೆಯುತ್ತೆ, ಹುಣ್ಣಿಮೆ ನಡೆಯುತ್ತೆ. ಸುಮಾರು ಜನ ಬರ್ತಾರೆ, ಸುಮಾರು ಜನ ಎಲ್ಲ ಬೀಳ್ಕೊಡುಗೆ ಬಂದು ಬಡ್ಕೊಡ್ತಾರೆ. ಆದ್ರಿಂದ ನಾನು ನಿಮ್ಗೆ ಒಂದು ಅಭಿನಂದನೆಗಳು ಹೇಳ್ತೀನಿ.
ತಮ್ಮಲ್ಲಿ ಒಂದು ಮಾತು, ಈ ದಿನ ಈ ಕಾರ್ಯಕ್ರಮ ಈ ಗಾಂಧಲ್ಲಿ ಚಂದ್ರಮೌಳೇಶ್ವರ ರಥೋತ್ಸವದ ಪ್ರಯುಕ್ತ ಈ ದಿನ ವಿಶೇಷತೆ, ಪ್ರತಿ ವರ್ಷವೂ ನಮ್ಮ ಬಸ್ತಿನಲ್ಲಿ ಒಂದು ವೇಣುಗೋಪಾಲ ಸ್ವಾಮಿ ಗಂಗಮ್ಮ ದೇವಿ ಮೆರವಣಿಗೆ ಪ್ರತಿ ವರ್ಷವೂ ಇದೇ ರೀತಿ ವಿಜೃಂಭಣೆ ಸಂಭ್ರಮ ಆಚರಣೆ ನಡೀತಾರೆ.
ಹಾ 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 ಹಾ
ತಮ್ಮ ಕುಟುಂಬಸ್ಥರಿಂದ ತಮ್ಮ ಊರಿನ ಗ್ರಾಮದ ಎಲ್ಲರ ಒಂದು ಸಹಭಾಗಿತ್ವದ ಈ ದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ.
ಹೌದು, ಎಲ್ಲಾ ಸಹಕಾರ ನೀಡ್ತಾ ಇದ್ದಾರೆ. ನಮ್ಗೆ ಯಾರೇ ಕೊಡ್ಲಿ ಯಾರೇ ಬಿಡ್ಲಿ, ನಮ್ಮ ಇದನ್ನ ಮಾತ್ರ ನಾವು ಬಿಡೋದಿಲ್ಲ. ನಮ್ಮ ಮುನ್ನಂಟಪ್ಪ ಅವರು ಇದ್ದಾರೆ, ಅವರು ನಮ್ಗೆ ತುಂಬಾ ಬೆಳಿಗ್ಗೆಯಿಂದ ನಿನ್ನೆಯಿಂದಾನೇ ತುಂಬಾ ಫೋನ್ ಮಾಡ್ತಾ ಇದ್ರು ನನ್ಗೆ. ನಾನು ತುಂಬಾ ಬ್ಯುಸಿ ಇದ್ದೆ, ಮಾಡ್ಬೇಕು, ಏ ನೀನು ವಿಶ್ವನ್ ಇರ್ಬೇಕು ಮಾಡ್ಬೇಕು ಅಂತ ನಮ್ಗೆ ಅಭಿಪ್ರಾಯ ಪಡ್ತಾ ಇದ್ರು. ಮಾಡ್ತೀವಿ, ಮಾಡದೆ ಬಿಡೋದಿಲ್ಲ. ನನಗೆ ಇವತ್ತು ತುಂಬಾ ಬ್ಯುಸಿ ಇದ್ರು ಅವ್ರು ನಮ್ಗೆ ತುಂಬಾ ಕಾಲ್ ಮಾಡ್ತಾ ಇದ್ರು. ನಾವು ಮಾಡೇ ಮಾಡ್ತೀವಿ ಅಂತಂದು ನಾನು ಅಭಿಪ್ರಾಯ ಪಡ್ಕೊಂತೀನಿ. ನಮ್ಮ ತಾತ ಇದ್ದವರ ಕಾಲದಿಂದ ನಾವು ಕೊಸ್ತೇನಹಳ್ಳಿ ಪಟೇಲ್ರಾಗಿ ಬದುಕೊಂಡ್ ಬಂದಿದೀವಿ. ಈಗ ಪಟೇಲ್ರಾಗಿ ಗಿರಿಯಾಗಿ ನಾವು ಬರ್ಬೇಕು ಅಂತ ಮುಂದೆ ಬಂದಿದೀವಿ. ಬರ್ಬೇಕು ಅಂತ ಆಸೆ ಇದೆ, ಬರ್ಬೇಕು. ಈಗ ನಮ್ಮ ಇವ್ರು ಇದಾರೆ, ನಮ್ಮ ಹಿರಿಯರು ಇದಾರೆ, ನಮ್ಮ ಸ್ವಾಮಿಗಳಿದಾರೆ, ನಮ್ಮ ಚಿಕ್ಕಪ್ಪ ಅವರು ಇದಾರೆ, ಇವ್ರು ನಮ್ಮ ಅಣ್ಣವರೆಲ್ಲ ಇದಾರೆ. ಈಗ ನಾವು ಈ ಕುಸ್ತನಹಳ್ಳಿ ಚೆನ್ನಾಗಿ ಬೆಳ್ಸ್ಕೊಂಡ್ ಬರ್ಬೇಕು ಅಂತ ಚ- ತುಂಬಾ ಆಸೆ ಇದೆ. ಇದು ತುಂಬಾ ಬೆಳ್ಸ್ಕೊಂಡ್ ಬರ್ಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ. ನಾವು ಬೆಳ್ಸ್ಕೊಂಡ್ ಬಂದೇ ಬರ್ತೀವಿ. ಇವ್ರು ನಮ್ಮ ಸ್ವಾಮಿ ಒಬ್ರು ಇದ್ರೆ, ನಮ್ ಜೊತೆಲಿ ನಮ್ಮ ಚಿಕ್ಕಪ್ಪ ಅವ್ರು ಒಬ್ರು ಇದ್ರೆ ನಾವೇನ್ ಬೇಕೋ ಮಾಡ್ತೀವಿ. ನಾವು ತುಂಬಾನೇ ನಮ್ಗೆ ಅನುಕೂಲ ಇದೆ. ನಮ್ ಕೊಸ್ತೇನಹಳ್ಳಿಯಲ್ಲಿ ಯಾರು ಚೆನ್ನಾಗಿ ಮಾಡ್ಕೊಟ್ಟಿಲ್ಲ, ಬಟ್ ನಾವೇ ನಾವೇ ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ನಾವ್ ಏನ್ ಬೇಕು.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము కన్నుల విందు ఈ సదనం.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము కన్నుల విందు ఈ సదనం. వైభవమలరే ఆలయము కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి.
అదివో అదివో నందవరం భక్తుల పాలిట కాశీపురం. అదివో అదివో నందవరం భక్తుల పాలిట కాశీపురం.
ఘనమౌగాలి గోపురము అమ్మ కీర్తికి తార్కాణం, చౌడమ్మ కీర్తికి తార్కాణం.
ఘనమోగాలి గోపురము అమ్మ కీర్తికి తార్కాణం, చౌడమ్మ కీర్తికి తార్కాణం.
దాసుల
ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಚಂದ್ರಮೌಳೇಶ್ವರಿ ಸ್ವಾಮಿ ರಥೋತ್ಸವ ನಡೀತದೆ ವರ್ಷ ವರ್ಷ ಪುರಾತನ ಕಾಲದಿಂದಲೂ. ಅದೇ ತರ ಪಲ್ಲಕ್ಕಿ ಉತ್ಸವ ಕೊಸ್ತೇನಹಳ್ಳಿ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ಮತ್ತು ಗಂಗಮ್ಮನವರ ಪೂಜೆ ಪಲ್ಲಕ್ಕಿ ಉತ್ಸವ ನಡೀತದೆ ಪ್ರತಿ ವರ್ಷದಂತೆ.
ಮಾತಾಡಿ.
ಪುರಾಣ ಪ್ರಸಿದ್ಧ ಶ್ರೀ ಕೊಸ್ತೇನಹಳ್ಳಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ವಿಶೇಷ ಪೂಜಾ ಕೈಂಕರ್ಯಗಳು ಪ್ರತಿ ಹುಣ್ಣಿಮೆಗೂ ಹೋಮಗಳು, ಸರ್ಪಶಾಂತಿ ಮತ್ತು ನವಗ್ರಹ ಶಾಂತಿಗಳನ್ನು ಮಾಡಲಾಗುತ್ತದೆ. ವಾಸ್ತು ದೋಷ ನಿವಾರಣೆಗಳು ಮಾಡಲಾಗುತ್ತದೆ.
భక్తికి నిదర్శనం నింగిని అంటే ఆ శిఖరం.
అదివో అదివో నందవరం శ్రీ చౌడేశ్వరి శుభ నిలయం, వైభవమలరే ఆలయము కన్నుల విందు ఈ సదనం. వైభవమలరే ఆలయము కన్నుల విందు ఈ సదనం.
నమో శ్రీ చౌడేశ్వరి, నమో చాముండేశ్వరి.
అదివో అదివో నందవరం భక్తుల పాలిట కాశీపురం. అదివో అదివో నందవరం భక్తుల పాలిట కాశీపురం. ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहया लिङ्गित वामाङ्ग विभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय।
ऋषिवरमानसहंसचराचर जननस्थितिलयकारण भो साम्ब सदा शिव शम्भो शङ्कर शरणं मे तव चरणयुगम्। अन्तःकरणविशुद्धिं भक्तिं च त्वयि सतीं प्रदेहि विभो। साम्ब सदा शिव शम्भो शङ्कर शरणं मे तव चरणयुगम्। करुणावरुणालय मयि दास उदासस्तवोचितो न हि भो। साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। जय कैलासनिवास प्रमथगणाधीश भूसुरार्चित भो। साम्ब सदा शिव शम्भो शङ्कर शरणं मे तव चरणयुगम्।